ನನಗೆ ಸನ್ಮಾನ ಸ್ವೀಕರಿಸುವ ಮನಸ್ಸು ಇವತ್ತು ಇಲ್ಲ. ನನ್ನ ಮನೆಯಲ್ಲಿ ಹೋಳಿಗೆ ಊಟ ಮಾಡುವ ಪರಿಸ್ಥಿತಿ ಇಲ್ಲ. ನಮ್ಮ ತಂದೆಯವರ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೆಸಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಗೋಳು ತೋಡ್ಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದವರು, ರಾಜಕೀಯ ಷಡ್ಯಂತ್ರದಿಂದ ನಮ್ಮ ಕುಟುಂಬ ಬೇಸರದಲ್ಲಿದ್ದೇವೆ. ಆದರೆ ದೇವ ದುರ್ಲಭ ಕಾರ್ಯಕರ್ತರ ಕರೆಗೆ ಓಗೊಟ್ಟು ಬಂದಿದ್ದೇನೆ ಅಷ್ಟೇ. ಮನಸ್ಸಿಲ್ಲದೆ ಅಭಿನಂದನೆಗೆ ಕೊರಳೊಡ್ಡಿದ್ದೇನೆ ಎಂದು ಸಂಸದ ಬಿವೈಆರ್ ನೊಂದು ನುಡಿದರು.
ಇದು ನನ್ನನ್ನು ಸನ್ಮಾನ ಮಾಡ್ಕೊಳ್ಳುವಂಥ ಕಾರ್ಯಕ್ರಮ ಅಲ್ಲ. ಇವತ್ತು ನನ್ನ ಮನೇಲಿ ಹೋಳಿಗೆ ಊಟ ಮಾಡೋಂಥ ವಾತಾವರಣ ಇಲ್ಲ. ಇವತ್ತು yadiyurappa ನವ್ರನ್ನ ರಾಜಕೀಯವಾಗಿ ಷಡ್ಯಂತ್ರವನ್ನ ಮಾಡಿ ಇವತ್ತು ತಪ್ಪು ಸಂದೇಶವನ್ನು ಕೊಡ್ಲಿಕ್ಕೆ ಎಲ್ಲ ರೀತಿಯ ಷಡ್ಯಂತ್ರ ನಡೀತಾ ಇದೆ. ಇವತ್ತು ಇಂಥ ಒಂದು ಸಂದರ್ಭದಲ್ಲೂ ಕೂಡ ನಾನು ಇವತ್ತಿಲ್ಲಿ ಬಂದಿದ್ದೀನಿ ಅಂದ್ರೆ, ದೇವದುರ್ಲಭ ಅಂತ ನನ್ನ ಕಾರ್ಯಕರ್ತ ಬಂಧುಗಳು ನಿಮ್ಮ ಆಶೀರ್ವಾದದಿಂದ ನನ್ನ ಮನೆಲ್ಲ ಹೋಳಿಗೆ ಊಟ ಇಲ್ಲಿ ಬರ್ತಾರೆ, ನಿಮಗೆ ಹೋಳಿಗೆ ಊಟ ಹಾಕ್ಬೇಕು ನನ್ನ ಕರ್ತವ್ಯ ಅಂತ ನಾನು ಇಲ್ಲಿ ಬಂದಿದ್ದೀನಿ ಹೊರತು ನನಗೆ ಸನ್ಮಾನ ಸ್ವೀಕಾರ ಮಾಡಲಿಕ್ಕೆ ನಾನು ಬಂದಿಲ್ಲ. ಇದು ನನ್ನನ್ನು ಸನ್ಮಾನ ಮಾಡ್ಕೊಳ್ಳುವಂಥ ಕಾರ್ಯಕ್ರಮ ಅಲ್ಲ. ಇವತ್ತು ನನ್ನ ಮನೇಲಿ ಹೋಳಿಗೆ ಊಟ ಮಾಡೋಂಥ ವಾತಾವರಣ ಇಲ್ಲ. ಇವತ್ತು yadiyurappa ನವ್ರನ್ನ ರಾಜಕೀಯವಾಗಿ ಷಡ್ಯಂತ್ರವನ್ನ ಮಾಡಿ ಇವತ್ತು ತಪ್ಪು ಸಂದೇಶವನ್ನು ಕೊಡ್ಲಿಕ್ಕೆ ಎಲ್ಲ ರೀತಿಯ ಷಡ್ಯಂತ್ರ ನಡೀತಾ ಇದೆ. ಇವತ್ತು ಇಂಥ ಒಂದು ಸಂದರ್ಭದಲ್ಲೂ ಕೂಡ ನಾನು ಇವತ್ತಿಲ್ಲಿ ಬಂದಿದ್ದೀನಿ ಅಂದ್ರೆ, ದೇವದುರ್ಲಭ ಅಂತ ನನ್ನ ಕಾರ್ಯಕರ್ತ ಬಂಧುಗಳು ನಿಮ್ಮ ಆಶೀರ್ವಾದದಿಂದ ನನ್ನ ಮನೆಲ್ಲ ಹೋಳಿಗೆ ಊಟ ಇಲ್ಲಿ ಬರ್ತಾರೆ, ನಿಮಗೆ ಹೋಳಿಗೆ ಊಟ ಹಾಕ್ಬೇಕು ನನ್ನ ಕರ್ತವ್ಯ ಅಂತ ನಾನು ಇಲ್ಲಿ ಬಂದಿದ್ದೀನಿ ಹೊರತು ನನಗೆ ಸನ್ಮಾನ ಸ್ವೀಕಾರ ಮಾಡಲಿಕ್ಕೆ ನಾನು ಬಂದಿಲ್ಲ. ಇದು
ಮಾಜಿ ಸಿಎಂ ಬಿಎಸ್ yadiyurappa ನವರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಅದು ಕೂಡ ದಾಖಲಾಗಿದ್ದು ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ. ಎರಡು ಮೂರು ತಿಂಗಳ ನಂತರ ಇದೀಗ ಸಿಐಡಿ ಅವರು ಮೇಲಿಂದ ಮೇಲೆ ನೋಟಿಸ್ ಅನ್ನ ಕಳಿಸಿದ್ರು ಕೂಡ ಬಿಎಸ್ yadiyurappa ನವರು ಯಾವುದೇ ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಹೇಳಿ ಜಾಮೀನು ರಹಿತ ವಾರೆಂಟ್ ಅನ್ನ ಹೊರಡಿಸಲಾಗಿದೆ. ಆ ಹಿನ್ನೆಲೆಯಲ್ಲಿ ಬಿಎಸ್ yadiyurappa ನವರು ಇದೀಗ ಬಂಧನದ ಭೀತಿಯಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸಂಸದ ಬಿವೈ ರಾಘವೇಂದ್ರ ಅವರಿಗೆ ಅಭಿನಂದನೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿರುವಂತಹ ಬಿವೈ ರಾಘವೇಂದ್ರ ಅವರು, ನನಗೆ ಸನ್ಮಾನ ಸ್ವೀಕರಿಸುವ ಮನಸ್ಸು ಇವತ್ತು ಇಲ್ಲ. ನನ್ನ ಮನೆಯಲ್ಲಿ ಹೋಳಿಗೆ ಊಟ ಮಾಡುವ ಪರಿಸ್ಥಿತಿ ಕೂಡ ಇಲ್ಲ. ನಮ್ಮ ತಂದೆಯವರ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೆಸಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಗೋಳನ್ನ ತೋಡ್ಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿರುವ ಅವರು, ರಾಜಕೀಯ ಷಡ್ಯಂತ್ರದಿಂದ ನಮ್ಮ ಕುಟುಂಬ ಬೇಸರದಲ್ಲಿದ್ದೇವೆ. ಆದರೆ ದೇವದುರ್ಲಭ ಕಾರ್ಯಕರ್ತರ ಕರೆಗೆ ಓಗೊಟ್ಟು ಬಂದಿದ್ದೇನೆ ಅಷ್ಟೇ, ಮನಸ್ಸಿಲ್ಲದೆ ಅಭಿನಂದನೆಗೆ ಕೋಳೊಡ್ಡಿದ್ದೇನೆ ಅಂತ ಸಂಸದ ಬಿವೈಆರ್ ಹೇಳಿದ್ದಾರೆ.
ನನ್ನನ್ನು ಸನ್ಮಾನ ಮಾಡ್ಕೊಳ್ಳುವಂಥ ಕಾರ್ಯಕ್ರಮ ಅಲ್ಲ. ಇವತ್ತು ನನ್ನ ಮನೇಲಿ ಹೋಳಿಗೆ ಊಟ ಮಾಡೋಂಥ ವಾತಾವರಣ ಇಲ್ಲ. ಇವತ್ತು yadiyurappa ನವ್ರನ್ನ ರಾಜಕೀಯವಾಗಿ ಷಡ್ಯಂತ್ರವನ್ನ ಮಾಡಿ ಇವತ್ತು ತಪ್ಪು ಸಂದೇಶವನ್ನು ಕೊಡ್ಲಿಕ್ಕೆ ಎಲ್ಲ ರೀತಿಯ ಷಡ್ಯಂತ್ರ ನಡೀತಾ ಇದೆ. ಇವತ್ತು ಇಂಥ ಒಂದು ಸಂದರ್ಭದಲ್ಲೂ ಕೂಡ ನಾನು ಇವತ್ತಿಲ್ಲಿ ಬಂದಿದ್ದೀನಿ ಅಂದ್ರೆ, ದೇವದುರ್ಲಭ ಅಂತ ನನ್ನ ಕಾರ್ಯಕರ್ತ ಬಂಧುಗಳು ನಿಮ್ಮ ಆಶೀರ್ವಾದದಿಂದ ನನ್ನ ಮನೆಲ್ಲ ಹೋಳಿಗೆ ಊಟ ಇಲ್ಲಿ ಬರ್ತಾರೆ, ನಿಮಗೆ ಹೋಳಿಗೆ ಊಟ ಹಾಕ್ಬೇಕು ನನ್ನ ಕರ್ತವ್ಯ ಅಂತ ನಾನು ಇಲ್ಲಿ ಬಂದಿದ್ದೀನಿ ಹೊರತು ನನಗೆ ಸನ್ಮಾನ ಸ್ವೀಕಾರ ಮಾಡಲಿಕ್ಕೆ.